Hi friends, ಹೇಗಿದ್ದೀರಾ ಎಲ್ಲರೂ? ನನ್ನ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತು ಸಜ್ಜಿ ರೊಟ್ಟಿ ಮಾಡೋದು ಹೆಂಗೆ ಅಂತ ನೋಡ್ಕೊಂಬರೋಣ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಾನಿಲ್ಲಿ ಎರಡು ಗ್ಲಾಸಷ್ಟು ನೀರು ತೊಗೊಂಡಿದ್ದೀನಿ. ಇದನ್ನು ಫಸ್ಟು ಉಗುರು ಬೆಚ್ಚಗೆ ಬಿಸಿ ಮಾಡ್ಕೋಬೇಕಾಗತ್ತೆ. ಇದಕ್ಕೇ ಅರ್ಧ ಚಮಚದಷ್ಟು ನಾನು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಸಜ್ಜಿ ರೊಟ್ಟಿ ಮಾಡೋಕ್ಕೆ ಹಿಟ್ಟು ತೊಗೊಂಡಿದ್ದೀನಿ. ಸಜ್ಜಿ ಹಿಟ್ಟು ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾವು ಬಾಜ್ರಿ ರೋಟಿನೂ ಅಂತೀವಿ ಇದಕ್ಕೆ. ಇವಾಗ ಇದನ್ನು ಚೆನ್ನಾಗಿ ಜರಡಿ ಇಟ್ಕೋಬೇಕಾಗತ್ತೆ ಕ್ಲೀನಾಗಿ, ಯಾಕಂದರೆ ಇದರಲ್ಲಿ ಹೊಟ್ಟು ಎಲ್ಲ ಇರುತ್ತೆ, ಅದಕ್ಕೋಸ್ಕರ ಜರಡಿ ಹಿಡ್ಕೋಬೇಕು. ನೋಡಿ, ಇಷ್ಟೊಂದೆಲ್ಲ ಅದರಲ್ಲಿ ಹೊಟ್ಟು ಬರುತ್ತೆ ನೋಡಿ. ಉಗುರು ಬೆಚ್ಚಗಂದರೆ ನಾವು ಬೆರಳು ಹಾಕುವಷ್ಟು ಇರಬೇಕು ಬಿಸಿದು. ಇವಾಗ ಈ ಬಿಸಿನೀರು ಹಿಟ್ಟಿಗೆ ಹಾಕ್ಕೊಳ್ಳೋಣ. ಒಂದೇ ಸಲ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ಸ್ವಲ್ಪನೇ ಹಾಕ್ಕೋಬೇಕಾಗತ್ತೆ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ನಿಧಾನವಾಗಿ. ನೋಡಿ, ಈ ಥರ ನಿಧಾನವಾಗಿ ಮಾಡಿ ಇದನ್ನು ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ನೋಡಿ, ಈ ಹದಕ್ಕೆ ಹಿಟ್ಟು ಇರಬೇಕಿದು. ಒಂದೇ ಸಲಕ್ಕೆ ನೀವೆಲ್ಲ ಕಲಿಸ್ಕೊಂಡು ಇಟ್ಕೋಬೇಡಿ, ಮೂರು ನಾಲ್ಕು ಆಗೋಷ್ಟು ರೊಟ್ಟಿ ಇದನ್ನ ಕಲಿಸ್ಕೋಬೇಕಾಗತ್ತೆ ಹಿಟ್ಟು. ಇವಾಗ ನಾವು ಇಷ್ಟು ದಪ್ಪವಾಗಿ ಉಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ಗೋಧಿ ಹಿಟ್ಟು ಇಲ್ಲಾಂದರೆ ಸಜ್ಜಿ ಹಿಟ್ಟನ್ನು ಹಾಕ್ಕೊಂಬಿಟ್ಟು ಇವಾಗ ಈ ಥರ ರೋಲ್ ಮಾಡ್ಕೊಂಬಿಟ್ಟು ಇದನ್ನು ತಟ್ಟಬೇಕಾಗತ್ತೆ. ನಿಮಗೆ ತಟ್ಟಕ್ಕೆ ಬರಲ್ಲ ಅಂದರೆ ಲಟ್ಟಿಸ್ಕೋಬೋದು. ನೋಡಿ, ಈ ಥರ ಫಸ್ಟು ತಟ್ಕೋಬೇಕಾಗುತ್ತೆ. ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಬಿಟ್ಟು ಸೈಡಲ್ಲಿ ಇನ್ನೊಂದು ನಮ್ಮ ಕೈ ಇಕ್ಕಬೇಕು. ಈ ಥರ ಇಕ್ಕಿದ್ರೆ ಅದು ಕಟ್ಟಾಗಲ್ಲ ಸೈಡಲ್ಲಿ, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಯಾವ ಪ್ಲೇಟಿಂದನೂ ಕಟ್ ಮಾಡೋ ಅವಶ್ಯಕತೆ ಇರಲ್ಲ ಇದನ್ನು, ಅಷ್ಟು ಚೆನ್ನಾಗಿ ಬರುತ್ತೆ ರೌಂಡಾಗಿ. ಹಾಗೆ ಸಜ್ಜಿ ರೊಟ್ಟಿ ಹೆಲ್ತ್ಗೆ ತುಂಬ ಒಳ್ಳೆಯದು. ಈ ಚಳಿಗೆ ಮಾಡಿಕೊಂಡು ಎಲ್ಲರೂ ತಿನ್ನಿ, ತುಂಬಾ ಒಳ್ಳೆಯದು, ಆರೋಗ್ಯಕರವಾದ, ತುಂಬಾ ಬೆನಿಫಿಟ್ ಇದೆ ಈ ಹಿಟ್ಟಿಂದ ನಮಗೆ, ಈ ರೊಟ್ಟಿಯಿಂದ ಕೂಡ. ನೋಡಿ, ಈ ಥರ ಕೈಯಿಂದ ತಟ್ಕೊಂಡ್ರೆ ಆಯಿತು ಫ್ರೆಂಡ್ಸ್. ಇದು ತುಂಬಾ ಈಸಿಯಾಗಿ ಬರುತ್ತೆ. ನಿಮಗೆ ತಟ್ಟಕ್ಕೆ ಬರಲ್ಲ ಅಂದರೆ ಕೆಳಗಡೆ ಒಂದು ಕಾಟನ್ ಬಟ್ಟೆ ಹಾಕ್ಕೊಂಬಿಟ್ಟು ಅದ್ರ ಮೇಲೆ ತಟ್ಟಿಬಿಟ್ಟು ನೀವು ಹಂಚಿಗೆ ಹಾಕೋಬೋದು. ನೋಡಿ, ಎಷ್ಟು ದೊಡ್ಡದಾದ್ರೂ ಮಾಡ್ಕೋಬೋದು ಫ್ರೆಂಡ್ಸ್ ಇದನ್ನು. ಇವಾಗ ನಾನು ತವೆ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ರೊಟ್ಟಿಯನ್ನು ಹಾಕ್ಕೊಳ್ಳೋಣ. ನೋಡಿ, ರೊಟ್ಟಿ ಹಾಕಿದ ತಕ್ಷಣವೇ ಒಂದು ಕಾಟನ್ ಬಟ್ಟೆಯನ್ನು ಎದ್ದಿಸ್ಕೊಂಬಿಟ್ಟು ನೀರು ಹಚ್ಕೋಬೇಕಾಗತ್ತೆ. ಈ ಥರ ಎಲ್ಲ ಮೇಲೆ ನೀರು ನೀಟಾಗಿ ಹಚ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಇದು ರೊಟ್ಟಿ. ಸಾಫ್ಟಾಗಿ ಊದ್ಕೊಂಡು ಬರುತ್ತೆ ಫ್ರೆಂಡ್ಸ್, ಸೂಪರಾಗಿ ಬರುತ್ತೆ. ಇವಾಗ ನೋಡಿ, ತಿರುವು ಹಾಕ್ಕೊಳ್ಳೋಣ. ಒಂದು ಕಡೆ ಇದನ್ನು ಲೈಟಾಗಿ ಬೇಯಿಸ್ಕೋಬೇಕಾಗತ್ತೆ. ಜಾಸ್ತಿ ಬೇಯಿಸ್ಕೊಂಡ್ಬಿಟ್ರೆ ಊದ್ಕೊಳ್ಳಲ್ಲ ಫ್ರೆಂಡ್ಸ್ ಇದು, ಗ್ಯಾಪ್ನ ಇಟ್ಕೊಳ್ಳಿ. ನೋಡಿ, ಇವಾಗ ಆಲ್ರೆಡಿ ಊದ್ಕೊಳ್ತಾ ಇದೆ. ನೋಡಿ, ಈ ಥರ ಎಲ್ಲ ಸುಟ್ಕೋಬೇಕು. ಸುಟ್ಕೊಂಡ್ಮೇಲೆ ಉಲ್ಟಾ ಹಾಕ್ಕೊಂಡಿದ್ದೀನಿ ನಾನು ಇನ್ನೊಂದು ಸಲ ಇದನ್ನು.
ಒಂದೆರಡು ನಿಮಿಷ ಉಲ್ಟಾ ಆದಮೇಲೆ ಇನ್ನೊಂದು ಕಾಟನ್ ಬಟ್ಟೆಯಿಂದ, ಡ್ರೈ ಬಟ್ಟೆ ಇರಬೇಕು, ಒಣ ಬಟ್ಟೆಯಿಂದ ಈ ಥರ ಅಮುಕ್ತಾ ಇದ್ದರೆ ನೋಡಿ ಎಷ್ಟು ಈಸಿಯಾಗಿ ಊದ್ಕೋತಾ ಇದೆ. ಸೂಪರಾಗಿ ಊದ್ಕೊಂಡಿದೆ ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಊದ್ಕೊಂಡಿದೆ. ಆಹಾ, ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡ್ಬಿಟ್ಟು ತಿಂತಾಯಿದ್ರೆ ಸ್ವರ್ಗ ಕಣ್ರಿ, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ರೊಟ್ಟಿ. ನನಗಂತೂ ತುಂಬಾ ಇಷ್ಟ ಈ ರೊಟ್ಟಿ ಅಂದರೆ. ಜೋಳದ ರೊಟ್ಟಿಗಿಂತನೂ ಟೇಸ್ಟಿಯಾಗಿ ಸೂಪರಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ಇವಾಗ. ನೋಡಿ ಎಷ್ಟು ಚೆನ್ನಾಗಿ ಊದ್ಕೊಂಡಿದೆಯಲ್ಲ, ನೋಡ್ತಾ ಇದ್ದರೆ ಹೆಂಗೆ ತಿನ್ಕೊಂಬಿಡ್ಬೇಕನ್ಸುತ್ತೆ. ಬನ್ನಿ ಇವಾಗ ಇದಕ್ಕೆ ತುಪ್ಪವನ್ನು ಹಚ್ಕೊಳ್ಳೋಣ. ನೋಡಿ ನಾನಿಲ್ಲಿ ಎರಡರಿಂದ ಮೂರು ಚಪಾತಿ ರೊಟ್ಟಿ ಮಾಡಿ ಇಟ್ಕೊಂಡಿದ್ದೀನಿ, ಸಾರಿ. ಇವಾಗ ನೋಡಿ ಮೇಲೆಯಿಂದ ಬಿಡಿಸ್ತಾ ಇದ್ದರೆ ಊದ್ಕೊಂಡಿರೋದು ಯಾವ ಥರ ಬೇರೆ ಬೇರೆ ಆಗ್ತಾಯಿದೆ ನೋಡಿ. ಒಳಗಡೆನೂ ಎಷ್ಟು ಚೆನ್ನಾಗಿ ಬೆಂದಿದೆ, ಕಲರ್ ನೋಡಿ ಎಷ್ಟು ಸಖತ್ತಾಗಿದೆ ಇದು ಸಜ್ಜಿ ರೊಟ್ಟಿ. ಇವಾಗ ತುಪ್ಪ ಸಿಕ್ಕಾಪಟ್ಟೆ ಹಾಕೊಂಡ್ಬಿಟ್ಟು ಫುಲ್ ತುಪ್ಪ ಹಾಕ್ಕೊಳ್ಳಿ, ಅಷ್ಟು ಚೆನ್ನಾಗಿರುತ್ತೆ. ಮೇಲೆ ಬೆಲ್ಲನೋ ಏನೋ ಹಾಕ್ಕೊಂಡು ತಿಂದ್ರೂ ಹಂಗೆ ಚೆನ್ನಾಗಿರುತ್ತೆ. ಇಲ್ಲ ಯಾವ ಸಾಂಬಾರು ಪಲ್ಯನೋ ಯಾವುದ್ರ ಜೊತೆಗಾದರೂ ತುಂಬ ಚೆನ್ನಾಗಿರುತ್ತೆ ಇದು ರೊಟ್ಟಿ ಮಾತ್ರ. ತುಪ್ಪ ಮಾತ್ರ ಕಂಜೂಸಿ ಮಾಡಬೇಡಿ, ತುಪ್ಪ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ಮೇಲೇನೂ ಸ್ವಲ್ಪ ನಾನು ಹಚ್ಕೋತಾ ಇದ್ದೀನಿ. ಬಾಜ್ರಿ ರೋಟಿ ಸೂಪರಾಗಿದೆ ಫ್ರೆಂಡ್ಸ್. ನಮ್ಮ ಮನೇಲಿ ಬಾಜ್ರಿ ರೋಟಿ ಅಂತೀವಿ ನಾವು ಇದಕ್ಕೆ. ಸಜ್ಜಿ ರೊಟ್ಟಿ ಸಖತ್ತಾಗಿದೆ. ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಮಜ್ಜಿಗೆ ಸಾಂಬಾರು ಮಾಡಿದ್ದೀನಿ, ಹಾಗೆ ಬದನೆಕಾಯಿ ಎಣ್ಗಾಯಿ ಮಾಡಿದ್ದೀನಿ ಫ್ರೆಂಡ್ಸ್. ಸೂಪರಾಗಿದೆ. ನಾನಂತೂ ತಿಂದು ಖುಷಿ ಆಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಟ್ರೈ ಮಾಡಿ, ತುಂಬಾ ಹೆಲ್ತ್ಗೆ ಒಳ್ಳೆಯದಿದು. ಈ ಟೈಮಲ್ಲಿ ತಿಂದರೆ ನಮ್ಮ ದೇಹ ಚೆನ್ನಾಗಿ ಬೆಚ್ಚಗಿರುತ್ತೆ. ಇನ್ನೊಂದು ವಿಡಿಯೋಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್. ಪ್ಲೀಸ್.